ಹಾಯ್ ಫ್ರೆಂಡ್ಸ್ ನನ್ನ ಮಿಂಚು ಮಾತಾಡ್ತಿರೋದು ವಿಷಯ ಏನಪ್ಪಾ ನಮ್ಮ ಕಾಮಿಡಿ ಕಿಲಾಡಿಗಳಲ್ಲಿ ಅಪ್ಪಣ್ಣ ರಾಮ್ದುರ್ಗಾ ಅಂತ ಒಬ್ಬ ಇದೆಲ್ಲ ಅವನು ಕಾಮಿಡಿ ಕಿಲಾಡಿ ಸೀಸನ್ ಟೂ ಇದಕ್ಕಾಬಟ್ಟ ನನಗೆ ಟಾರ್ಚರ್ ಕೊಡ್ತಾನೆ ಇದ್ದ ಎಷ್ಟು ಟಾರ್ಚರ್ ಕೊಡ್ತಿದ್ದ ಅಂತ ಅದು ಶೋಗಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಕೆತ್ತ ನೋಡೋದು ತುಂಬಾ ದಿನಗಳಿಗಿಂತ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡ ಬಂದೆ ಬಟ್ ಇತ್ತೀಚಿಗೂ ಜಾಸ್ತಿನೇ ಆಗ್ತಿದೆ ಇನ್ನ ಇನ್ನ ಒಂದ್ ಕಾಟ ನನಗ್ ತಪ್ಪಿಲ್ಲ ದಿನ ದಿನ ಒಂದ್ ಕಾಟ ಜಾಸ್ತಿ ಜಾಸ್ತಿನೇ ಆಗ್ತಿದೆ ಶೋಕ್ ಬಾ ಶೋಕ್ ಬಾ ಶೋಕ್ ಟಾರ್ಚರ್ ಕೊಡ್ತಾನೆ ಇದ್ರಿಂದ ನನ್ನ ಮತ್ತೆ ಅಲೋಕ್ ಮಧ್ಯೆ ತುಂಬಾ ಬಿರುಕಾಗಿ ನನ್ಗೆ ವಿಷಯ ಹೇಳೋದು ಮಾಡ್ತಿದೆ ನನಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ ಅಲೋಕ್ ಅಂತ ನನ್ನ ಅವನ ಮಧ್ಯೆ ಬಿರುಕಾಗಿ ಬ್ರೇಕಪ್ ಆಗಿದೆ ಇವತ್ತು ಇದಕ್ ಕಾರಣ ಅಕರ್ಣ ನಾನೇನಾದ್ರೂ ಅಕಸ್ಮಾತ್ ಸೂಸೈಡ್ ಮಾಡ್ಕೊಂಡು ಸತ್ರೆ ಅದಕ್ಕ ಸೊ ಅವನ್ನ ಮಾತ್ರ ಸುಮ್ಮನೆ ಬಿಡಬೇಡಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ